ನಮಸ್ತೆ, ಶ Terrace Garden and Recipe. ಇದು ಹಣ್ಣು ಕೊಡ್ತಾ ಇರೋದು ಮಹೇಶು, ಇಸ್ಕೊಳ್ತಾ ಇರೋದು ನಾನು. ಅವನ ಗಾರ್ಡನಲ್ಲಿ ಡ್ರ್ಯಾಗನ್ ಫ್ರೂಟ್ ಬಿಟ್ಟಿತ್ತಂತೆ. ಅವ್ನ ಕಟಿಂಗ್ ಹಣ್ಣು ಬರೋದು ಕಟಿಂಗೇ ಸಿಕ್ಕಿತ್ತಂತೆ ತೋಟದವ್ರು ಕೊಟ್ಟಿದ್ದು. ಅದಕ್ಕೆ ಅವನಿಗೆ ಬೇಗನೆ ಹಣ್ಣು ಬಿಟ್ಟಿದೆ. ಈ ಸರಿ ಮೂರು ಹಣ್ಣು ಬಿಟ್ಟಿತ್ತಂತೆ. ಅದರಲ್ಲಿ ನನಗೊಂದು ತಂದು ಕೊಟ್ಟಿದ್ದಾನೆ. ತುಂಬ ಖುಷಿಯಾಯಿತು ನನಗೆ, ನನಗೆ ತಂದು ಕೊಟ್ಟಿರೋದಕ್ಕೆ. ಆ ಹಣ್ಣಂತೂ ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತೀನಿ ನಿಮಗೆ. ಗಾ ಸೈಜ್ ಚಿಕ್ಕದಿರ್ಬೋದು, ಆದರೆ ಟೇಸ್ಟ್ ಅಷ್ಟೇ ಚೆನ್ನಾಗಿತ್ತದು. ಆಮೇಲೆ ತಂದು ತಿರ್ಗಾ ಸಾಯಂಕಾಲ ತಂದು ಕೊಟ್ಟ, ತಿರ್ಗಾ ಬೆಳಗ್ಗೆ ಕುಯ್ದಿದ್ದೀನಿ. ತುಂಬ ಹಣ್ಣು ಆಗ್ಬಿಟ್ಟಿತ್ತದು. ನಾನು ಆವಾಗಲೇ ಕುಯ್ದಿದ್ರೆ ಇನ್ನೂ ಚೆನ್ನಾಗಿರೋದು ಅನಿಸುತ್ತೆ. ಅಂದರೆ ಟೇಸ್ಟ್ಗೇನು ಕಮ್ಮಿ ಆಗಿರಲಿಲ್ಲ, ಸ್ವಲ್ಪ ಮೆತ್ತಗಾಗಿತ್ತು ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಚೆನ್ನಾಗೇ ಇತ್ತು ಹಣ್ಣು. ನೋಡಿ ಒಳಗಡೆ ಎಷ್ಟು ರೆಡ್ ಇದೆ ಅಂತ, ಅದು ತುಂಬ ಚೆನ್ನಾಗಿದೆ. ಆಮೇಲೆ ಅದು ಪೀಸ್ ಪೀಸ್ ಮಾಡೋಷ್ಟು ಸ್ಪೂನಲ್ಲಿ ಹಂಗಂಗೆ ತಿನ್ಬೋದು. ನಾನು ಎಲ್ಲರಿಗೂ ಒಂದೊಂದು ಪೀಸು ಬರಲಿ, ನಿಧಾನವಾಗಿ ಕಟ್ ಮಾಡೋಣ ಅಂತ ತೆಗಿತಾ ಇದ್ದೀನಿ. ಸುಮ್ಮನೆ ಸಿಪ್ಪೆ ಈಸಿಯಾಗಿ ಬಂದ್ಬಿಡುತ್ತೆ ಈ ಹಣ್ಣಿಂದು. ನೋಡಿ ಈ ಥರ ಹಣ್ಣು ಫುಲ್ಲು ಬಂದ್ಬಿಡ್ತು. ಕೈಯಲ್ಲಿ ಒಂದು ಬೆಳ್ಳಲ್ಲಿಟ್ಟು ಈ ಥರ ಮಾಡಿಬಿಟ್ರೆ ನೀಟಾಗಿ ಬಂದ್ಬಿಡ್ತು. ಮೆತ್ತಗೆ ಬೇರೆ ಆಗಿತ್ತಲ್ವ, ಅದರಿಂದ ಇನ್ನೂ ಚೆನ್ನಾಗಿ ಬಂತು. ಗಟ್ಟಿ ಇದ್ದಾಗ ಇನ್ನೂ ಚೆನ್ನಾಗಿ ಬರುತ್ತೆ ಇದು. ಇನ್ನು ಸ್ವಲ್ಪ ಅವ್ನು ತಂದು ಕೊಟ್ಟ ತಕ್ಷಣ ಕಟ್ ಮಾಡಿದರೂ ಇನ್ನೂ ಚೆನ್ನಾಗಿರೋದು. ನಾನು ಒಂದಿನ ತಿರ್ಗಾ ಸಾಯಂಕಾಲ ತಂದಿದ್ದಲ್ವ, ತಿರ್ಗಾ ಬೆಳಗ್ಗೆ ಆದರೆ ಎಲ್ಲರೂ ಮನೇಲಿರ್ತಾರಲ್ಲ, ಎಲ್ಲರಿಗೂ ಒಂದೊಂದು ಪೀಸ್ ಕೊಟ್ಟರೆ ಆಗುತ್ತೆ ಅಂತ ನಾನು ಇಟ್ಬಿಟ್ಟು ರಾತ್ರಿ ಬೆಳಗ್ಗೆ ಕಟ್ ಮಾಡಿದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಥರ ನಾವು ಟೆರೆಸ್ಸಲ್ಲಿ ಕೂಡ ಈ ಹಣ್ಣನ್ನು ಬೆಳೆಸ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಎಲ್ಲ ಬೆಳೆಸ್ಕೋಬೋದು, ಆದರೆ ನೆಲದಲ್ಲಿ ಬಿಟ್ಟಷ್ಟು ಬಿಡಲ್ಲ, ಕಮ್ಮಿ ಬರುತ್ತೆ. ಒಂದು ಬಿಡಲಿ ಎರಡು ಬಿಡಲಿ, ನಾವು ಬೆಳೆಸಿದ್ವಿ ಅನ್ನೋದೊಂದು ಇರುತ್ತಲ್ವ, ಅದೆಷ್ಟು ಖುಷಿ ಕೊಡುತ್ತೆ ಅಂತ ಬೆಳೆಸಿ ತಿಂದವ್ರಿಗೆ ಗೊತ್ತಿರುತ್ತೆ. ನೋಡಿ ಇದು ನಾನು ಈ ಥರ ಕಟ್ ಮಾಡ್ತಾಯಿದ್ದೀನಿ. ಆ ಥರ ಲೇಯರ್ಸ್ ಕಟ್ ಮಾಡೋಣಂತೆ ಹೋದೆ, ಆದರೆ ಹಣ್ಣಕ್ಕೆ ತುಂಬ ಮೆತ್ತಗಾಗಿರೋದಕ್ಕೆ ಅದು ಹಂಗಂಗೆ ಬಿತ್ತು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು, ಹಣ್ಣು ಏನೂ ಆಗಿಲ್ಲ. ನಾನು ನೋಡಿ ಈ ಥರ ಆಯಿತು. ನಾನು ಅದರಲ್ಲಿ ಮತ್ತೆ ಈ ಥರ ಪೀಸ್ ಮಾಡಿ ಎಲ್ಲರಿಗೂ ಒಂದೊಂದು ಪೀಸ್ ಬರೋಂಗೆ ಕೊಟ್ಟಿದ್ದು. ಯಾಕೆಂದರೆ ಒಬ್ಬರೇ ತಿನ್ನೋಕ್ಕಿಂತ ನಾವು ಮುಂದೆ ಮನೆಗಿರೋರೆಲ್ಲ ಹಂಚ್ಕೊಂಡು ತಿನ್ನೋದ್ರಿಂದ ಆ ಖುಷಿನೇ ಬೇರೆ ಇರುತ್ತೆ. ಅದರಿಂದ ನಾನು ಒಂದು ಬಿಟ್ಟರು ಕೂಡ ನಾನು ಈ ಥರ ಪೀಸಸ್ ಮಾಡಿಬಿಟ್ಟು ಎಲ್ಲರಿಗೂ ಒಂದು ಪೀಸ್ ಬರೋಂಗೆ ಮಾಡ್ತೀನಿ. ಆಮೇಲೆ ಅಂಜೂರ ಹಣ್ಣು ಬಿಟ್ಟಾಗ ಕೂಡ ನಾನು ನಾಲ್ಕು ಪೀಸು ಅಥವಾ ಎರಡು ಪೀಸು, ಎರಡು ಹಣ್ಣು ಬಿಟ್ಟಾಗ ಎಲ್ಲರಿಗೂ ಆಗುತ್ತೆ ನಾಲ್ಕು ಪೀಸ್ ಮಾಡಿದರೆ. ಅದರಲ್ಲೇ ನಮ್ಮವ್ನು ಚಿಕ್ಕವನು ತಿನ್ನಲ್ಲ ಅಂಜೂರ ಹಣ್ಣು, ಅದರಿಂದ ಮಾ ಆ ಥರ ಮಾಡ್ಕೊಂಡು ಪೀಸ್ ಕೊಡ್ತೀನಿ. ಆಮೇಲೆ ಗಾರ್ಡನ್ನು ತಿರ್ಗಾ ಬೆಳಗ್ಗೆ ಗಾರ್ಡನ್ ನೋಡಿ ರುದ್ರಾಕ್ಷಿ, ಬಿಳಿ ರುದ್ರಾಕ್ಷಿ ಹೂವಿನ ಬೀಜ ಬೇಕು ಅಂತ ಕೇಳ್ತಾ ಇದ್ದಾರೆ. ನಾನು ಬೇರೆ ಕಡೆ ಕಳ್ಸೋಕ್ಕಾಗಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಬಂದವ್ರಿಗೆ ನಾನು ಕೊಟ್ಟೇ ಕೊಡ್ತೀನಿ, ಯಾಕೆಂದರೆ ಊರಿಂದ ಊರಿಗೆ ಪೋಸ್ಟ್ ಮಾಡೋದು ನಮ್ಮ ಕೈಲಿ ಆಗಲ್ಲ, ಅದರಿಂದ ಹೇಳ್ತಾ ಇದ್ದೀನಿ. ಅದು ಬಿಳಿ ರುದ್ರಾಕ್ಷಿ ಗಿಡ ಇವಾಗ ನರ್ಸರಿಗಳಿಗೂ ಸಿಗುತ್ತೆ. ನಿಮಗೇನಾದ್ರು ಹತ್ರ ನರ್ಸರಿಲಿ ಸಿಕ್ಕು ಒಂದು ಸರಿ ತೊಗೊಂಬಿಟ್ರೆ ಆಯ್ತು, ಅದು ನಿಮ್ಮ ಗಾರ್ಡನಿಂದ ಹೋಗೋದೇ ಇಲ್ಲ. ಪ್ರತಿ ವರ್ಷ ಒಂದು ಹೂವು ಎತ್ತಿಟ್ಕೊಂಬಿಟ್ರೆ ಸಾಕು. ಒಂದು ಹೂವು ಏನು ಅದರಲ್ಲಿ ಬೇಕಾದಷ್ಟು ಹೂವು ಬಿಡುತ್ತೆ. ಅದನ್ನ ಎತ್ಬಿಟ್ಟು ಅದನ್ನು ಒಂದು ಚೂರು ಚೂರು ಸ್ವಲ್ಪ ಹೂವು ಒಣಗಿದಾಗ ಸ್ವಲ್ಪ ಅದೇ ಪಾಟಲ್ಲೇ ಸುತ್ತ ಬೀಜನ ಸ್ಪ್ರೆಡ್ ಮಾಡಿಬಿಟ್ರೆ ಮತ್ತೆ ಹೊಸ ಸಸಿಗಳು ಬರುತ್ತೆ. ಅದರಿಂದ ಹೇಳ್ತಾಯಿದ್ದೀನಿ, ಇಲ್ಲಿ ಬಂದವ್ರಿಗೆ ನಾನು ಬೀಜ ಒಣಗಿಸಿ ಬೇಕಾದ್ರೆ ಗಿಡದಲ್ಲಿ ಆವಾಗಲೇ ಕಿತ್ತಿ ಕೊಡ್ತೀನಿ, ಆದರೆ ಬೇರೆ ಕಡೆ ಕಳ್ಸೋಕ್ಕಾಗಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋಡಿ, ಇದು ದಾಳಿಂಬೆ ಗಿಡ ಆ ಕಡೆಯಿಂದ ಈ ಕಡೆ ಶಿಫ್ಟ್ ಮಾಡಿದ್ನಲ್ಲ, ಇದು ತಗೊಂಬಂದು ಹುಳ ಬರ್ತಾಯಿತ್ತು ಎಲೆಗಳೆಲ್ಲ. ವರ್ಷಕ್ಕೊಂದ್ಸರಿ ಇದಕ್ಕೆ ಸಾಮಾನ್ಯ ಅದೇ ಥರ ಆಗುತ್ತೆ, ಯಾಕೆಂದರೆ ಪ್ರಕೃತಿನೇ ನಮ್ಗೆ ಹೇಳ್ಕೊಡುತ್ತೆ ಪ್ರೂನಿಂಗ್ ಟೈಮು ಅಂತ. ಆವಾಗ ನಾವೆಲ್ಲ ಪ್ರೂನ್ ಮಾಡ್ಕೊಂಬಿಡ್ಬೇಕು, ಎಲೆಗಳು ಒಂದು ಇಲ್ದಂಗೆ ಪ್ರೂನ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಸ್ವಲ್ಪ ಕಾಯಿ ಇದ್ರೂ ಪರವಾಗಿಲ್ಲ, ಈ ಥರ ಎಲ್ಲ ಪ್ರೂನ್ ಮಾಡ್ಕೊಂಡ್ಮೇಲೆ ಮತ್ತೆ ಹೊಸ ಚಿಗುರು ಎಲೆಗಳು ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ತುಂಬ ಚಿಕ್ಕ ಎಲೆಗಳು ಇರುತ್ತೆ, ಹುಳ ಬಂದಾಗ ನಾವು ಒಂದೊಂದು ಎಲೆನೂ ರಿಮೂವ್ ಮಾಡೋಕ್ಕಾಗಲ್ಲ, ಅದರಿಂದ ಪ್ರೂನ್ ಮಾಡ್ಕೊಳ್ಳೋದೇ ಬೆಸ್ಟು. ನಾನು ವರ್ಷಕ್ಕೊಂದು ಸರಿ ಅದೇ ಥರ ಮಾಡ್ತೀನಿ, ಅದಕ್ಕೆ ನಾನು ಈ ಸರಿನೂ ಮಾಡಿದೆ. ಅದು ನೆಕ್ಸ್ಟ್ ಚಿಗುರ್ದಾಗ ನಿಮಗೆ ವಿಡಿಯೋ ತೋರಿಸ್ತೀನಿ. ನಾನು ಆ ಕಡೆ ದಾಳಿಂಬೆ ಹಣ್ಣು ಕಡಿತಾ ಇತ್ತು ಅನ್ನಲ್ಲ, ಅದನ್ನು ತೊಗೊಂಬಂದು ಈ ಸೈಡ್ ಇಟ್ಕೊಂಡಿದ್ದೀನಿ ಕಣ್ಣೆ ಕಣ್ಣೆದ್ರಿಗೆ ಕಾಣೋಂಗೆ. ಆಮೇಲೆ ಇದು ಆ ಇದು ಆಪಲ್ ಬೇರು, ಅದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ, ದೊಡ್ಡದಾಗುತ್ತೋ ಇಲ್ವೋ ಗೊತ್ತಿಲ್ಲ. ಒಟ್ಟು ಅದಕ್ಕೊಂಚೂರು ಫುಡ್ ಏನಾರು ಕೊಡಬೇಕು. ನಾನು ಕಿಚನ್ ವೇಸ್ಟು ಮಳೆ ಬರೋದಕ್ಕೆ ಕಿಚನ್ ವೇಸ್ಟು ಸೈಡಲ್ಲಿ ಹಾಕ್ಬಿಡ್ತೀನಿ, ಮಣ್ಣು ಅಗದ್ಬಿಟ್ಟು. ಆ ಥರ ಮಾಡ್ಕೊಳ್ಳೋದ್ರಿಂದನೂ ಹಣ್ಣಿನ ಗಿಡಗಳಿಗೆ ನಾವು ಏನಾದ್ರು ಗೊಬ್ಬರ ಕೊಟ್ಟಂಗೆ ಆಗುತ್ತೆ. ಅದು ನಿಧಾನವಾಗಿ ಕರಗಿ ಗೊಬ್ಬರ ಗಿಡಗಳಿಗೆ ಸಿಗುತ್ತೆ. ಮಳೆಗಾಲದಾಗ ಮಾಡ್ಕೋಬೇಕು, ಬೇಸಿಗೆಗಾಲದಾಗ ಅದನ್ನು ಮಾಡ್ಕೋಬಾರ್ದು. ಮಳೆಗಾಲ ಚಳಿಗಾಲದಾಗ ಮಾಡ್ಕೋಬೋದು. ನಾನು ಅದೇ ಥರ ಹಣ್ಣಿನ ಗಿಡಗಳಿಗೆ ಜಾಸ್ತಿ ಹದಿನೈದು ದಿನಕ್ಕೊಂದು ಸರಿ ಕಿಚನ್ ವೇಸ್ಟು, ಈ ನಡುವೆ ಕಿಚನ್ ವೇಸ್ಟು ನಾನು ರಿಪಾಟ್ಗಳು ಮಾಡೋದ್ರಿಂದ ಅದು ಖಾಲಿ ಆಗುತ್ತೆ. ಆಮೇಲೆ ಇಲ್ಲಿ ಈ ಥರ ಗಿಡಗಳಿಗೆ ಕೊಡೋದ್ರಿಂದ ಸಪ್ರೇಟ್ ಕಿಚನ್ ವೇಸ್ಟ್ ಗೊಬ್ಬರ ಮಾಡೋಕ್ಕಾಗ್ತಾಯಿಲ್ಲ. ನಿಧಾನವಾಗಿ ನೋಡೋಣ. ಅದೇನು ಕೆಲಸ ಇಲ್ದಾಗೆ ಕಿಚನ್ ವೇಸ್ಟ್ಗಳು ನಮಗೆ ಉಳಿಯೋದು, ಆವಾಗ ಗೊಬ್ಬರ ಮಾಡ್ಕೋಬೋದು. ಕಿಚನ್ ವೇಸ್ಟ್ ಮಾಡೋ ಗೊಬ್ಬರ ಯಾವ ಥರ ಮಾಡ್ಬೋದು ಅನ್ನೋ ವಿಡಿಯೋಗಳು ಇದ್ದಾವೆ. ನಾನು ಈ ವಿಡಿಯೋದಲ್ಲಿ ಲಿಂಕ್ ಹಾಕ್ತೀನಿ ನಿಮಗೆ, ನೋಡಿ ನೀವು. ನಾನು ಪ್ಲೇಲಿಸ್ಟೇ ಮಾಡಿದ್ದೀನಿ. ಪ್ಲೇಲಿಸ್ಟಲ್ಲಿ ಕಿಚನ್ ವೇಸ್ಟು, ಸೀಡ್ಸು, ಆಮೇಲೆ ರೆಸಿಪಿ, ಲಾಗು ಎಲ್ಲ ಬೇರೆ ಬೇರೆ ಇದೆ. ನೀವು ಅಲ್ಲಿ ಹುಡ್ಕೋದು ತುಂಬ ಈಸಿ ಆಗುತ್ತೆ. ಇದು ಲಕ್ಷ್ಮಣ ಫಲ, ಇದು ಮೊಗ್ಗಾಗ್ತಾ ಇತ್ತಲ್ವ, ನಾನು ಬುಷಿಯಾಗಿರೋದಕ್ಕೆ ಹಳೇಲಿ ಬಂದು ಕಡಿತಾ ಇತ್ತು ಅಂದರೆ ಇದನ್ನು ಪ್ರೂನ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಅದು ಎಲ್ಲ ಬ್ರಾಂಚಸ್ಸಲ್ಲೂ ಮೊಗ್ಗಿದೆ, ಹೂವು ಇದೆ, ಆದರೆ ಒಂದು ಕಾಯಿ ನಿಂತಿಲ್ಲ. ಅದಕ್ಕೇ ನಾನು ಎಲೆಗಳೆಲ್ಲ ಸ್ವಲ್ಪ ರಿಮೂವ್ ಮಾಡಿ ಇದನ್ನು ತುಂಬ ಹೈಟ್ ಬೆಳೆದಿತ್ತು, ಅದನ್ನು ಒಂಚೂರು ಪ್ರೂನ್ ಮಾಡ್ಕೊಂಡಿದ್ದೀನಿ. ತುಂಬ ಏನು ಹಾರ್ಡ್ ಪ್ರೂನಿಂಗ್ ಅಲ್ಲ, ಲೈಟ್ ಪ್ರೂನಿಂಗು ಮಾಡ್ಕೊಳ್ಳೋದ್ರಿಂದ ನಾವು ಈ ಥರ ಹೂವು ಆಗೋದಕ್ಕೆ ಎಲ್ಲ ಎಲೆಗಳಿಗೂ ಎನರ್ಜಿ ಸಾಲಲ್ಲ ಪಾಟಲ್ಲಿ ಬೆಳೆಸೋದ್ರಿಂದ. ಅದಕ್ಕೆ ನಾವು ಒಂದು ಸ್ವಲ್ಪ ಎಲೆಗಳು ತೆಗೆದು ಲೈಟಾಗಿ ಪ್ರೂನ್ ಮಾಡ್ಕೊಳ್ಳೋದ್ರಿಂದ ನಮಗೊಂದು ಸ್ವಲ್ಪ ಹಣ್ಣು ಬರುತ್ತೆ. ನೋ ಇದೇ ಫಸ್ಟ್ ಸರಿ, ಹೋದ ಸರಿನೂ ಒಂದು ನಾಲ್ಕು ಮೊಗ್ಗಾಗಿ ಹೂವಾಗಿ ಉದುರಿ ಕಾಯಿ ನಿಂತ್ಕೊಳ್ಳಿಲ್ಲ. ಇದು ಎರಡನೇ ಸರಿ ಬರ್ತಾ ಇರೋದು. ಒಂದು ಕಾಯಿ ಬಿಟ್ಟರೂ ಅದು ಹೆಂಗಿರುತ್ತೆ ಅಂತ ನಮಗೆ ಟೇಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ. ಆ ಡ್ರಾಗನ್ ಫ್ರೂಟು ಮೇಲಿಟ್ಟಿದ್ದೀನಲ್ವ, ಅದರಲ್ಲಿ ಕಳೆ ನೋಡಿ ಕಾಣಿಸ್ತಾ ಇರಲ್ಲ, ಅದರ ಬೆಳೆದ್ಬಿಟ್ಟಿದೆ. ಅದು ಕಳೆನೂ ಅಲ್ಲ, ಇದು ಭೃಂಗರಾಜ.
ಅದು ಅದರೊಳಗೆ ಬೆಳೆದಿದೆ ಚಿಕ್ಕದು ಭೃಂಗರಾಜ. ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿದೆ ನೋಡಿ. ಅಲ್ಲೊಂದು ಸ್ಟೂಲ್ ಹಾಕ್ಕೊಂಡು ನಿಂತ್ಕೊಂಡು ಕ್ಲೀನ್ ಮಾಡ್ಬೋದು. ಯಾಕೆಂದರೆ ಆ ಗಿಡ ನಾವು ಕೆಳಗಡೆ ಇಳಿಸ್ಕೊಳಕ್ಕಾಗಲ್ಲ, ಅದು ಡ್ರ್ಯಾಗನ್ ಫ್ರೂಟ್ ಅಗಲೆಲ್ಲ ಜಾಗ ಚೇಂಜ್ ಮಾಡೋಕ್ಕಾಗಲ್ಲ, ಮುಳ್ಳು ತುಂಬ ಇರುತ್ತೆ. ಅದರಿಂದ ನಾನು ಅಲ್ಲೇ ಸ್ಟೂಲ್ ಹಾಕ್ಕೊಂಡು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಈ ಥರ ನನಗೆ ಮಳೆಗಾಲದಲ್ಲಿ ಬೇರೆ ಕೆಲಸ ಇಲ್ದಾಗೆಲ್ಲ ನೋಡಿ ನೋಡಿ ಸ್ವಲ್ಪ ಮಳೆ ನಿಂತಾಗೆಲ್ಲ ಈ ಕೆಲಸ ಮಾಡ್ತಾಯಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬರು ನೋಡ್ತಾಯಿದ್ರೆ ವಿಡಿಯೋ ಪೂರ್ತಿ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಒಂದು ವಿಡಿಯೋ ಪೂರ್ತಿ ನೋಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ನು ಎಲ್ಲ ಬರುತ್ತೆ. ಆಲನ್ನು ಬೆಲ್ಲ ಸೆಲೆಕ್ಟ್ ಮಾಡ್ಕೊಂಡು ಬೆಲ್ಲು ಬಟನ್ನು ಪ್ರೆಸ್ ಮಾಡಿದರೆ ಅದರಲ್ಲಿ ಆಲು ಎಲ್ಲ ಬರುತ್ತೆ. ಆಲ್ ಬೆ ಸಬ್ ಆಲನ್ನು ಆಪ್ಷನ್ನು ನೀವು ಸೆಲೆಕ್ಷನ್ ಮಾಡ್ಕೊಂಡ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಾವು ಹಾಕಿದ್ದ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಫಸ್ಟೇ ಬರುತ್ತೆ. ಎಲ್ಲರ್ಕಿನ್ನ ಮೊದಲೇ ನೀವು ವಿಡಿಯೋ ನೋಡ್ಬೋದು. ಅದರಿಂದ ನಾನು ಹೇಳ್ತಾಯಿದ್ದೀನಿ ನೋಡಿ, ಇದು ಆಪಲ್ ಬೇರು. ಈ ಥರ ಎಲೆ ನಾನು ಒಂಚೂರು ಚೇಂಜ್ ಆದ್ರೂ ಆಗಿಂದಾಗಲೇ ನನ್ನ ಕಣ್ಣಿಗೆ ಕಂಡ ತಕ್ಷಣ ರಿಮೂವ್ ಮಾಡಿಬಿಡ್ತೀನಿ. ಅದರಿಂದ ನನಗೆ ಬೆಸ್ಟ್ ಅಟ್ಯಾಕ್ ಆಗೋದು ತುಂಬ ಕಮ್ಮಿ ಇರುತ್ತೆ. ನಾವು ಒಂದು ಎಲೆ ಸುಮ್ಮನೆ ಇರಲಿ ಬಿಡು ಅಂತ ಬಿಟ್ಟಾಗ ಅದು ಜಾಸ್ತಿ ಆಗೋಗುತ್ತೆ. ಅದರಿಂದ ನಾನು ಆ ಥರ ಮಾಡ್ತಾಯಿರ್ತೀನಿ. ಅದು ಮಲ್ಬರಿ ಗಿಡ, ಅದು ಸರಿಯಾಗಿ ಕಾಯಿ ಬಿಡ್ತಿಲ್ಲ ಅಂದೆ, ಅದಕ್ಕೂ ಅದನ್ನು ಪ್ರುನ್ನು ಫುಲ್ಲು ಒಂದು ಎಲೆ ಇಲ್ದಂಗೆ ಪ್ರೂನ್ ಮಾಡಿಬಿಟ್ಟಿದ್ದೀನಿ. ಸೀತಾಫಲ ನಿಧಾನವಾಗಿ ದೊಡ್ಡದಾಗ್ತಾಯಿದೆ. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ.